ಆಕಾಶವಾಣಿ 853ನೇ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಮಾತನಾಡುತ್ತಾರೆ ಡಾ ಬಸವರಾಜ್ ನೆಲ್ಲಿಸರ.
ಶಿವಶರಣರಲ್ಲಿ ಸಿದ್ದರಾಮನ ಜೀವನ ವೈವಿಧ್ಯ ಮತ್ತು ಆಕರ್ಷಣೀಯ. ಸೇವಾನಿರತ ಕುಡಿ ಒಕ್ಕಲಿಗರ ಕುಟುಂಬದಲ್ಲಿ ಹುಟ್ಟು ಬೆಳೆದ ರಾಜ ಮಹಾರಾಜರಿಂದ ಪೂಜಿಸಿಕೊಂಡ ಸಿದ್ದರಾಮರು ಕನ್ನಡ ನಾಡು ಕಂಡ ಅತ್ಯಂತ ಪ್ರತಿಭಾನ್ವಿತ ದಾರ್ಶನಿಕ, ಜ್ಞಾನಿ, ಅನುಭಾವಿ. ಸಿದ್ದರಾಮನ ವ್ಯಕ್ತಿತ್ವ ಜನಪದ ಐತಿಹ್ಯದ ನಂಬಿಕೆಯಂತೆ ಗಂಭೀರ ಸ್ವಭಾವದ ಭವ್ಯ ಆಕೃತಿಯ ನೀಳ ದೇಹದ ತೇಜಸ್ವಿಶಾಲಿ ಪುರುಷ ಎಂಬುದಾಗಿ ಹೇಳುತ್ತಾರೆ. ಹಣ್ಣು ಹಂಪಲು ಮತ್ತು ನೆನೆಸಿದ ಕಾಳುಗಳೇ ಆತನ ಆಹಾರ. ಇಂದಿಗೂ ಸಿದ್ದರಾಮನ ದೇವಾಲಯಗಳಲ್ಲಿ ನೈವೇದ್ಯಕ್ಕೆ ಹಣ್ಣು ಹಂಪಲು ನೆನೆಸಿದ ಕಾಳುಗಳನ್ನು ಮಾತ್ರ ಬಳಸುತ್ತಾರೆ. ಸೊನ್ನಲಿಗೆ ಸಿದ್ದರಾಮನ ಕರ್ಮಭೂಮಿ. ಶಿವನನ್ನು ಒಲಿಸಿಕೊಂಡು ಸೊನ್ನಲಿಗೆಯಲ್ಲಿ ನೆಲೆಸುವಂತೆ ಮಾಡಿ ಅಭಿನವ ಶ್ರೀಶೈಲವನ್ನಾಗಿಸಿದ ಮಹಾಸಾಹಸಿ. ಸಿದ್ದರಾಮನಿಗೆ ಮುಖ್ಯವಾದುದು ಜನಹಿತ. ಜನ ಬದುಕಬೇಕೆಂದು ಅವರ ಪರ ನಿಂತ ಸಾಕಾರ ನಿಷ್ಠೆ, ಭೂತಂಗಳಲ್ಲಿ ಅನುಕಂಪೆ ಎಂಬುದೇ ಅವನ ವಾದವಾಗಿದೆ. ಜನ ಚೆನ್ನಾಗಿ ಬದುಕಬೇಕೆಂದು ಪ್ರಯತ್ನಿಸಿದವರು. ಅವನ ಅದ್ಭುತ ಕೆಲಸಗಳಿಂದಾಗಿ ಸೊನ್ನಲಿಗೆ ಲಿಂಗದ ಬೀಡಾಗಿ, ಪುಣ್ಯದ ಪುಂಜವಾಗಿ, ಮುಕ್ತಿಯ ಕ್ಷೇತ್ರವಾಗಿ ಬೆಳೆಯಿತು. ಬಸವಾದಿ ಶರಣರು ಸಾರಿದ ತತ್ವಗಳನ್ನು ಸಮರ್ಥವಾಗಿ ಮುನ್ನಡೆಸಿದ ಸಿದ್ದರಾಮರು ಸಮಾಜದ ಹಿತಕ್ಕೆ ಪ್ರತಿಯೊಬ್ಬರೂ ಶ್ರಮಿಸಬೇಕು, ವ್ಯಕ್ತಿ ಸಮಾಜವನ್ನು ಬಿಟ್ಟು ಬದಲಾಗಬಾರದು, ಸಮಾಜದ ಹಿತಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಬೇಕೆಂದವರು. ಇದನ್ನು ಸಿದ್ದರಾಮ ಚೆನ್ನಾಗಿ ಮನಗಂಡಿದ್ದರು. ನಾನು ಸಿದ್ದರಾಮನಲ್ಲಿ ಬಹುಮುಖ್ಯವಾಗಿ ಕಂಡುಕೊಂಡಬೇಕಾದ್ದು ಅವರ ದೈವಭಕ್ತಿ ಮತ್ತು ಲೋಕಕಾರುಣ್ಯ ಹಿತ. ನಂತರದಲ್ಲಿ ಬಿದ್ದ ಆ ಬಿಲ್ಲೇಶ ಬೊಮ್ಮಯ್ಯನನ್ನು ಆತ ಉದ್ಧರಿಸಿದ್ದೊಂದು ಬಹಳ ಮುಖ್ಯ ಘಟನೆ. ತಪ್ಪು ಮಾಡುವುದು ಸಹಜ, ಅದನ್ನು ತಿದ್ದಿಕೊಂಡು ಜೀವನ ನಡೆಸಬೇಕು. ಕಳ್ಳತನ, ಮೋಸ, ವಂಚನೆಗಳಿಂದ ದೂರವಿರಬೇಕು. ಉಳ್ಳವರು ಜನಹಿತ ಕಲ್ಯಾಣಕ್ಕೆ ಮುಂದಾಗಬೇಕೆಂಬ ಆಶಯ ಸಿದ್ದರಾಮನದಾಗಿತ್ತು. ಬಸವಣ್ಣನವರಿಗೆ ಸಮಾಜ ಮತ್ತು ರಾಜಕೀಯ ಹೊಣೆಗಾರಿಕೆಗಳಿದ್ದವು. ಆದರೆ ಇವರಿಗೆ ಮಾತ್ರ ಸಮಾಜದ ಹೊಣೆಗಾರಿಕೆಯೇ ಪ್ರಧಾನವಾಗಿತ್ತು. ಅವರ ಕೈಗೊಂಡ ಕೆರೆ, ಬಾವಿ, ಹೂದೋಟ, ಚೌಕ, ಛತ್ರ, ಸಾವಿರಾರು ಮದುವೆಗಳು, ಬಡವರ ನಿರ್ಗತಿಕರ ಪರಿಹಾರ ಇತ್ಯಾದಿವೇ ಅವರಿಗೆ ಮುಖ್ಯವಾಗಿತ್ತು. ಇರುವಷ್ಟು ದಿನ ಇಹದ ಬದುಕು ಸಾರ್ಥಕವಾಗುವಂತೆ ನೋಡಿಕೊಳ್ಳಬೇಕು. ತಪವ ಮಾಡಿ ಸ್ವರ್ಗ ಪಡೆದಿವನೆಂಬ ಮುಖವ ನೋಡಲಾಗದು ಎನ್ನುತ್ತಾ, ಕೈಲಾಸವೆಂಬುದು ಬಡೆದಾಡುವ ಅಣ್ಣಗಳಿರ ಕೇಳಿರಯ್ಯ, ಕೈಲಾಸವೆಂಬುದೊಂದು ಭೂಮಿಯೊಳಗಿರೋ ಹಾಳು ಬೆಟ್ಟ, ಅಲ್ಲಿರುವ ಮುನಿಗಳ್ಳರೆಲ್ಲ ಜೀವಗಳ್ಳರು, ಅಲ್ಲಿದ್ದ ಚಂದ್ರಶೇಖರನು ಬಹು ಎಡ್ಡ, ಇದರ ಆಡಂಬರ ವೇಕಯ್ಯ ಎಂದು ವಿಡಂಬಿಸುತ್ತಾನೆ. ಇಲ್ಲದಕ್ಕಾಗಿ ಬಡಿದಾಡುವ ಅರ್ಥವಿಲ್ಲ. ಯಾರೂ ಕಾಡಿಗೆ ಹೋಗಿ ತಪಸ್ಸು ಮಾಡಬೇಕಾದ್ದಿಲ್ಲ. ಏಕಾಗ್ರತೆ ಸಾಧಿಸಿ ತಾನೇ ಶಿವನಾಗಬಹುದೆಂಬ ದೃಢ ನಂಬಿಕೆ ಸಿದ್ದರಾಮರದು. ವೇಷ ಧರಿಸಿ ಫಲವೇನೆಯ, ವೇಷದಂತ ಆಚರಣೆ ಇಲ್ಲದನ್ನಕ್ಕ, ವೇದಾಂತವನೋದಿ ಫಲವೇನೆಯ, ಬ್ರಹ್ಮ ತಾವಾಗದನ್ನಕ್ಕ, ನಾನಾ ಕೆರೆಯ ತೋಡಿ ಫಲವೇನೆಯ, ಪುಣ್ಯ ತೀರ್ಥಂಗಳ ಬಂದನಕ್ಕ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಮಾತು ಕೃತಿಗಳ ನಡುವೆ ಅಂತರವಿರಬಾರದು. ತೋರಿಕೆಯ ಭಕ್ತಿಯಂತೆ ಯಾವ ಪ್ರಯೋಜನವಿಲ್ಲ. ಲೋಕಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು. ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ ನೋಡಯ್ಯ ತನ್ನ ಬಿಟ್ಟು ಅನ್ಯರ ಹಿತವ ನೋಡಿದಡೆ ಕೂಡಿಕೊಂಬ ನಮ್ಮ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬ ನಿಲುವು ಅವರದಾಗಿತ್ತು. ಪ್ರಕೃತಿ, ಕೆರೆ ತೊರೆಗಳೆಲ್ಲ ಮಂಗಳ ಸ್ವರೂಪಿಯಾದ ಪರಬ್ರಹ್ಮವೇ ಆಗಿತ್ತು. ಸಾಕಾರ ನಿಷ್ಠೆ, ಭೂತಂಗಳ ಅನುಕಂಪೆ ಹಾಗೂ ಭಗವಂತನ ಸಾಕ್ಷಾತ್ಕಾರಕ್ಕೆ ಸೋಪಾನ ಎಂಬುದು ಅವರ ಧ್ಯೇಯವಾಗಿತ್ತು. ಸಿದ್ದರಾಮ ರೈತರ ಪರ ನಿಲುವು ಹೇಗಿತ್ತೆಂದರೆ, ಮಣ್ಣು ಮತ್ತು ನೀರಿನ ಪ್ರಾಮುಖ್ಯತೆ ಬಗ್ಗೆ ಜನತೆಗೆ ಸರಿಯಾದ ತಿಳುವಳಿಕೆ ಮೂಡಿಸಿ, ಕೆರೆ ಕಟ್ಟೆ ಬಾವಿಗಳನ್ನು ನಿರ್ಮಿಸಿ, ಪಶು ಪಕ್ಷಿ ಪ್ರಾಣಿಗಳೆಲ್ಲವನ್ನೂ ಸಲಹುವಂತಹ ಕಾರ್ಯಕ್ಕೆ ಎಲ್ಲರನ್ನೂ ಸಂಘಟಿಸಿದರು. ಧರ್ಮವೇ ನನ್ನ ಮಾರ್ಗ, ಸಮಾಜವೇ ನನ್ನ ಆಲಯ, ಆಚಾರವೇ ನನ್ನ ಹೆಜ್ಜೆ, ವಿಚಾರವೇ ನನ್ನ ನೋಟ ಎಂಬ ಭಾವನೆಯನ್ನು ಜನರಲ್ಲಿ ಬಿತ್ತಿದರು. ಧರೆಯಿಲ್ಲದೆ ಬೆಳೆಯಬಹುದೇ ಧಾನ್ಯವ, ಮಳೆಯಿಲ್ಲದೆ ನೋಡಬಹುದೇ ಬೆಳೆಗಳ ಎನ್ನುತ್ತಾ ಕೃಷಿಯ ಮಾಡದೆ ಉಣ್ಣಲಾಗುವುದಿಲ್ಲ, ದೇವರು ಬೆವರು ಸುರಿಸಿ ದುಡಿದರೆ ಭಗವಂತ ಮೆಚ್ಚುತ್ತಾನೆಂದರು. ಈ ಲೋಕಕ್ಕಿಂತ ಮಿಗಿಲಾದದ್ದು ಕೈಲಾಸದಲ್ಲಿ ಏನಿದೆ ಎಂದು ಪ್ರಶ್ನಿಸಿ ಲೋಕದ ಬದುಕೇ ಶ್ರೇಷ್ಠ, ಇಲ್ಲೇ ಪರೋಪಕಾರ ಮಾಡುತ್ತಾ ಬದುಕಬೇಕು. ಅಮಾನವೀಯ ಮೌಲ್ಯಗಳನ್ನು ಕಟುವಾಗಿ ವಿಡಂಬಿಸುತ್ತಾ ವೈಯಕ್ತಿಕ ಹಿತಕ್ಕಿಂತ ಸಮಾಜದ ಹಿತದಲ್ಲಿ ಜೀವನ ಪಾವನಗೊಳಿಸಬೇಕೆಂದವರು. ಸಕಲ ಜೀವಿಗಳಿಂದ ಕೂಡಿದ ಜಂಗಮ ಜಗತ್ತನ್ನೇ ದೇವರೆಂದರು. ಸ್ವರ್ಗ ನರಕಗಳ ಭ್ರಮೆಯನ್ನಿಟ್ಟುಕೊಂಡು ಬದುಕ ನಡೆಸುವವರನ್ನು ಕಟುವಾಗಿ ಟೀಕಿಸಿದರು. ದೇಹವನ್ನೇ ದೇವಾಲಯಿಸಿದ ಬಸವಣ್ಣ ಇವರು ಅಂತರಂಗ ಬಹಿರಂಗ ಶುದ್ಧಿಯಿಂದ ಆತ್ಮಜ್ಞಾನಕ್ಕೆ ಒತ್ತ ಕೊಟ್ಟ ಸಿದ್ದರಾಮರು ವೈಚಾರಿಕತೆ ಬಹಳ ದೊಡ್ಡದು. ಮನುಷ್ಯ ಚಿಂತನೆ ಮೇಲೆ ಹೊಸ ಸಮಾಜ ನಿರ್ಮಾಣಕ್ಕೆ ನಾಂದಿ ಹಾಡಿದರು. ಕೆಳಗಿದ್ದವರನ್ನು ಮೇಲೆತ್ತುವ ಕ್ರಮ ಇವರದಾಗಿತ್ತು. ಇಂದ್ರಿಯ ನಿಗ್ರಹ ಮಾಡಿದಡೆ ಹೊಂದುವ ದೋಷಗಳು ಮುಂದೆ ಬಂದು ಕಾಡುವ ಪಂಚೇಂದ್ರಿಯಗಳು ಎಂಬ ಪರಿಜ್ಞಾನವಿದ್ದುದರಿಂದಲೇ ಸಂಸಾರದಲ್ಲಿ ಇದ್ದುಕೊಂಡೇ ಶಿವನ ಧ್ಯಾನಿಸಿದರು. ಭಕ್ತನ ಮನ ಹೆಣ್ಣಿನೊಳಗಾದಡೆ ವಿವಾಹವಾಗಿ ಕೂಡುವುದು ಹೆಣ್ಣಿಗೆಯೂ ಲಿಂಗಕ್ಕೂ ವಿರುದ್ಧವೇ. ಸಾಂಸಾರಿಕ ಜೀವನ ಸಾಧನೆಗೆ ಹೆಣ್ಣು ಅಡ್ಡಿಯಲ್ಲ ಎಂಬುದು ಬಹಳ ಮುಖ್ಯವಾದಂತಹ ಇವರ ಧ್ಯೇಯವಾಗಿತ್ತು. ಮತ್ತು ತೀವ್ರವಾದ ವೈರಾಗ್ಯ ಬ್ರಹ್ಮಚರ್ಯಗಳನ್ನು ತಿರಸ್ಕರಿಸಿದರೂ ಅವು ಅಪವಾದಾತ್ಮಕ ಎಂಬ ಅರಿವೂ ಇತ್ತು. ಏಕೆಂದರೆ ಅಲ್ಲಮ ಅಕ್ಕನಂಥ ಚೇತನಗಳಿಗೆ ಮಾತ್ರ ಇಂಥ ಸಾಧನೆ ಸಾಧ್ಯ. ಹಾಗಾಗಿ ಹೆಣ್ಣಿನ ಬಗ್ಗೆ ಇವರ ಸಂಕಲ್ಪ ಶುದ್ಧಿ, ಶೀಲಶುದ್ಧಿ, ಹೃದಯ ಶುದ್ಧಿಯನ್ನು ಪುರುಷರು ಸರಿಯಾಗಿಟ್ಟುಕೊಂಡಿಲ್ಲವೆಂದೇ ಹೇಳಬೇಕಾಗುತ್ತದೆ. ಹಾಗಾಗಿ ಯತ್ರ ನಾರ್ಯಸ್ತಂತು ಪೂಜ್ಯಂತೆ ರಮಂತೆ ಪತ್ರ ದೇವತಃ ತತ್ರ ದೇವತಃ ಎಂಬ ಮಾತನ್ನು ಇವರು ತುಂಬ ಬಹಳ ಮುಖ್ಯವಾಗಿ ಹೇಳ್ತಾ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂಬುದು ಇವರ ವಾದವಾಗಿತ್ತು. ಸಮಾಜದಲ್ಲಿ ಲಿಂಗ ತಾರತಮ್ಯವಿರಬಾರದೆಂಬುದು ನಿಜ, ಆದರೆ ಗಂಡಿಗಿರುವ ಪ್ರಾಶಸ್ತ್ಯ ಹೆಣ್ಣಿಗೆ ಇಂದಿಗೂ ಇಲ್ಲವಾಗಿದೆ. ಹಾಗಾಗಿಯೇ ವೈದಿಕ ಭಾಷೆಯಾದ ಸಂಸ್ಕೃತ ಶೂದ್ರರನ್ನು, ಸ್ತ್ರೀಯರನ್ನು ಪುಣ್ಯ ಕಾರ್ಯಗಳಿಂದ ದೂರವಿರಿಸಿತ್ತು, ಅವರಿಗೆ ಮೋಕ್ಷವಿಲ್ಲವೆಂದು ಸಾರಿತ್ತು. ಅಂತಹ ಧರ್ಮವನ್ನು ಇವರು ತಿರಸ್ಕರಿಸಿದರು. ಮಾನವರೆಲ್ಲ ಸಮಾನರು, ಧರ್ಮದ ಹೆಸರಿನಲ್ಲಿ ಜಾತಿ ಮತ ಕುಲಗಳೆಂದು ಭೇದ ಮಾಡುವುದನ್ನು ಕಂಡ ಸಿದ್ದರಾಮರು ಮನುಷ್ಯರಲ್ಲಿರುವುದು ಎರಡೇ ಕುಲವೆಂದು, ಒಳ್ಳೆಯವರನ್ನು ಭಕ್ತ ಎಂದು, ಕೆಟ್ಟವರನ್ನು ಭವಿಯೆಂದೂ ಕರೆದರು. ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸಾಧನೆಗೆ ಸ್ತ್ರೀ ಪುರುಷರಿಬ್ಬರೂ ಸಮಾನರು ಎಂಬುದನ್ನು ಇವರು ಒತ್ತಿ ಒತ್ತಿ ಹೇಳಿದರು. ಇವರು ಸಂಪ್ರದಾಯ ಪರಂಪರೆ, ನಂಬಿಕೆ, ಈ ಆಚರಣೆಗಳನ್ನು ಕುರಿತು, ದೇವರು ಧರ್ಮವನ್ನು ಕುರಿತು, ಸುತ್ತಣ ಸಾಮಾಜಿಕ ಪರಿಸರವನ್ನು ಕುರಿತು, ಎಲ್ಲಕ್ಕಿಂತ ಮುಗಿಲಾಗಿ ತಮ್ಮನ್ನೇ ತಾವು ಕುರಿತು ಆತ್ಮಾವಲೋಕನ ಮಾಡಿಕೊಂಡಿದ್ದನ್ನು ವಸ್ತುನಿಷ್ಠವಾಗಿ ವೈಚಾರಿಕ ನೆಲೆಯಲ್ಲಿ ವಿವೇಚಿಸಿದ್ದಾರೆ. ವೇದಶಾಸ್ತ್ರಗಳಿಗಿಂತ ಸಾಮಾನ್ಯರ ಸತ್ಯನಿಷ್ಠ ಸ್ವಾನುಭವವೇ ಶ್ರೇಷ್ಠವೆಂದಿದ್ದಾರೆ. ಇವರ ವಿಚಾರಕ್ರಾಂತಿಯ ಬಹುಮುಖ್ಯ ಅಂಶವೆಂದರೆ ಸ್ವರ್ಗ ನರಕಗಳನ್ನು ಕುರಿತಿದ್ದು. ಸ್ವರ್ಗವೆಂದರೆ ಸುಖಕ್ಕೆ ನಾಮ, ನರಕವೆಂದರೆ ಬಾಧೆಗೆ ನಾಮ. ಸುಖಕ್ಕೆ ದೈವವೆಂದು ಅಸುಖಕ್ಕೆ ವಿಧಿಲಿಪಿ ಎಂದು ನುಡಿವರೆಯ ಸಿದ್ಧಾಂತಿಗಳು ಕಪಿಲಸಿದ್ಧ ಮಲ್ಲಿಕಾರ್ಜುನಯ್ಯ ಎಂದರು. ಈ ವಿಧವಾಗಿ ಮೂಢನಂಬಿಕೆಗಳನ್ನು ತಿರಸ್ಕರಿಸಿ ನಡೆನುಡಿ ಶುದ್ಧವಾಗಿ ಸರಳವಾಗಿ ಬದುಕಬೇಕೆಂದು ಹೇಳುತ್ತಾ ವೈಚಾರಿಕತೆಯ ಜ್ಞಾನದ ಬಾಗಿಲುಗಳನ್ನು ಮುಕ್ತವಾಗಿಸಿದ್ದಾರೆ. ನಾವಿಂದು ವೈಜ್ಞಾನಿಕ ಯುಗದಲ್ಲಿದ್ದು ಕೇವಲ ಸುಖ ಸೌಕರ್ಯಗಳಿಗಾಗಿ, ಭೌತಿಕ ವಸ್ತುಗಳಿಗಾಗಿ ಹಂಬಲಿಸುತ್ತಾ ಸಮಾನತೆ, ಸಹೋದರತೆ, ಜಾತ್ಯತೀತತೆಯನ್ನು ಅಳಿಸಿ ಹಾಕಿ ಎಲ್ಲರೂ ಮನುಷ್ಯರು ಎಂಬುದನ್ನು ಮರೆತಿದ್ದೇವೆ. ಆದರೆ ಸಿದ್ದರಾಮರು ಮಹಿಳೆಯರನ್ನು, ಅಲಕ್ಷಿತರನ್ನು, ಕೃಷಿಕರನ್ನು ಸಂಘಟಿಸಿ ಸಮಾಜಹಿತ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದನ್ನು ನಾವಿಂದು ಆಚರಣೆಯಲ್ಲಿ ತರಲಾಗದ್ದಕ್ಕೆ ವಿಷಾದ ಪಡಬೇಕಾಗಿದೆ. ನಮ್ಮ ಮಕ್ಕಳು ಆಂಗ್ಲ ಭಾಷೆಯ ವ್ಯಾಮೋಹದಿಂದಾಗಿ ಕನ್ನಡ ಭಾಷೆ ಮೂಲೆಗುಂಪಾಗುತ್ತಿದೆ. ಆದರೆ 12ನೇ ಶತಮಾನದಲ್ಲಿ ಶರಣರು ಕನ್ನಡವನ್ನು ಶಿಕ್ಷಣ ಧರ್ಮದ ಭಾಷೆಯನ್ನಾಗಿಸಿ ಸುಸಂಸ್ಕೃತ ವ್ಯಕ್ತಿಗಳನ್ನಾಗಿ ರೂಪಿಸಿದ್ದನ್ನು ನಾವಿಂದು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದರಿಂದಾಗಿ ಕನ್ನಡ ಸಾಹಿತ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ವಿಶೇಷ ಸ್ಥಾನಮಾನಗಳು ದೊರೆತದ್ದು ಬಹಳ ಮುಖ್ಯವಾದಂತಹದ್ದು. ಹಾಗಾಗಿ ಇದನ್ನು ನಾವೆಂದೂ ಮರೆಯಬಾರದು. ಎಲ್ಲವನ್ನೂ ನಂಬದೆ ಪ್ರಶ್ನಿಸಿ, ಪರೀಕ್ಷಿಸಿ, ವಿಶ್ಲೇಷಿಸಿ ಒಪ್ಪಿಕೊಳ್ಳುವುದೇ ಇವರ ಮಾರ್ಗವಾಗಿತ್ತು. ಇವರ ನಡೆನುಡಿ ಸಿದ್ಧಾಂತ ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನು ಸಾಧಿಸುವ ಸಿದ್ಧಾಂತ. ನಮ್ಮಲ್ಲಿ ಅಜ್ಞಾನ ಅಂಧಶ್ರದ್ಧೆಗಳನ್ನು ಹೋಗಲಾಡಿಸಿ ಅಂತರಂಗದಲ್ಲಿ ಅರಿವಿನ ದೀಪ ಹಚ್ಚುವ ಜ್ಞಾನಜ್ಯೋತಿಯಾಗಿದೆ. ಇವರ ವಚನಗಳಲ್ಲಿ ಸಮಾಜದ ಪ್ರತಿಯೊಂದು ಸಮಸ್ಯೆಗಳಿಗೆ, ಸಂದೇಹಗಳಿಗೆ ಸೂಕ್ತ ಉತ್ತರಗಳಿವೆ. ಇವು ಸಾರ್ವತ್ರಿಕ ಮೌಲ್ಯವನ್ನು ಪ್ರತಿಪಾದಿಸುವೆ ಹೊರತು ಜನರಿಗೆ ನಿಲುಕದ ಪಾರಮಾರ್ಥಿಕ ಮೌಲ್ಯಗಳನ್ನಲ್ಲ. ಇವರ ಆಧ್ಯಾತ್ಮ ಮಾರ್ಗದಲ್ಲಿ ಭಕ್ತಿ, ಜ್ಞಾನ, ಕರ್ಮಗಳು ಸಮನ್ವಯಗೊಂಡಿವೆ. ಆಚಾರ ವಿಚಾರಗಳು ಸಮ್ಮಿಳಿತಗೊಂಡಿವೆ. ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಇವುಗಳನ್ನು ಸಿದ್ದರಾಮರು ಹೇಳಿದಂತೆ ಆಚರಣೆಗೆ ತರುವುದೇ ನಮ್ಮ ಕರ್ತವ್ಯವಾಗಬೇಕಾಗಿದೆ. ಹಾಗಾಗಿ ಇಂದಿನ ಪ್ರಸ್ತುತತೆಯಲ್ಲಿ ನಾವೆಲ್ಲರೂ ಕೂಡ ಸಿದ್ದರಾಮನ ಒಂದು ತತ್ವಗಳನ್ನ ಪಾಲಿಸಬೇಕಾಗಿದೆ. ಜಾತಿ ಉಪಜಾತಿಗಳ ಮಧ್ಯೆ ಬೇಲಿಗಳನ್ನು ಕಿತ್ತೆಸೆದು, ಯಜ್ಞ ಯಾಗಾದಿಗಳನ್ನು ಧಿಕ್ಕರಿಸಿ, ಜ್ಯೋತಿಷಿಗಳ ಮೂಢನಂಬಿಕೆಗಳ ಬಲಿಯಾಗದೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ಸಾರಬೇಕಾಗಿದೆ. ಶರಣರು ಧರ್ಮವನ್ನು ಕುರಿತು ಮಾತ್ರ ಹೇಳಿದ್ದಾರೆಂದು ಬಹುಜನರು ಭಾವಿಸಿದ್ದಾರೆ. ಹಾಗಲ್ಲ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಕುರಿತು ವಿವೇಚಿಸಿದ್ದಾರೆ. ವೇದಶಾಸ್ತ್ರಗಳು ಸಾರುತ್ತಿದ್ದ ಕಟ್ಟುಪಾಡುಗಳಿಂದ, ಬಾಹ್ಯಾಡಂಬರದ ಆಚರಣೆಗಳಿಂದ ಜನರನ್ನು ಮುಕ್ತಗೊಳಿಸುವ ಎಲ್ಲ ವೈಚಾರಿಕ ಅಂಶಗಳು ಶರಣಧರ್ಮದಲ್ಲಿ ಅಡಗಿವೆ. ಇದಲ್ಲದೆ ಈ ನಡೆನುಡಿ, ಅರಿವು, ವಿಚಾರ, ಸತ್ಯಶುದ್ಧ ನಿಷ್ಠೆ ಮತ್ತು ಸತ್ವ ವಿಚಾರದ ಹಂಗೇಕೆ ಶಿವಯೋಗಿಯ ಶರೀರ ವೃಥಾ ಸವೆಯಲಾಗದು, ಅನಿಗೊಂಬನಿತು ಕಾಯಕ ನಡೆಯುತ್ತಿರಬೇಕು ಎಂಬುದು ಸಿದ್ದರಾಮರ ಬಹುಮುಖ್ಯವಾದಂತಹ ತತ್ವ. ಈಗ ಪ್ರತಿ ವರ್ಷ ಸಿದ್ದರಾಮ ಜಯಂತಿಯನ್ನು ಪ್ರತಿ 14 ಮತ್ತು 15ರಂದು ಎಲ್ಲ ಕಡೆ ಇವರು ಆಚರಿಸ್ತಾ ಬರ್ತಾರೆ. ವರ್ಷಕ್ಕೊಮ್ಮೆ ಒಂದೊಂದು ಭಾಗದಲ್ಲಿ ಈ ಸಿದ್ದರಾಮ ಜಯಂತಿಯನ್ನು ಆಚರಿಸ್ತಾ ಬರ್ತಾರೆ. ಇದರ ಮೂಲ ಉದ್ದೇಶ ಏನಂತಂದರೆ, ಇವತ್ತಿನ ಸಂದರ್ಭದಲ್ಲಿ ಶರಣರ ಸಂದೇಶಗಳನ್ನು ಮನೆ ಮನೆಗೆ ಮುಟ್ಟಿಸಬೇಕು ಮತ್ತು ಇದರ ಆಚಾರ ವಿಚಾರಗಳನ್ನು ಮತ್ತೆ ಮುಂದಿನ ಪೀಳಿಗೆಗೆ ತಿಳಿಸಬೇಕೆಂಬುದೇ ಆಗಿದೆ ಅಂತ ಹೇಳಿ ನಾನಾದರೂ ಭಾವಿಸಿಕೊಳ್ತೇನೆ. ಇವರ ಪಂಚಾಚಾರಗಳನ್ನು ಬಹಳ ಮುಖ್ಯವಾಗಿ ಆಚರಿಸಿದಂಥವ್ರು. ಒಂದು ಅಂತಂದರೆ ಸಿದ್ದರಾಮರು ಪಂಚ ಜಲಕ್ರಾಂತಿಯನ್ನು ಮಾಡಿದರು ಮತ್ತು ಆಮೇಲೆ ಅರಣ್ಯ ಕ್ರಾಂತಿಯನ್ನು ಮಾಡಿದರು, ಅಕ್ಷರ ಕ್ರಾಂತಿಯನ್ನು ಮಾಡಿದರು, ಜಾತ್ಯತೀತ ನಿಲುವನ್ನು ಹೊಂದಿದ್ದಂಥವರು. ಮತ್ತು ಕಪಿಲೆ ಎಂಬ ಪದಕ್ಕೆ ಕೌಲೆತ್ತು ಎಂಬ ಅರ್ಥವಿದೆ. ಕಪಿಲೆ ಎಂಬ ಎನ್ನುವರು ಗೃಹಪ್ರವೇಶದಲ್ಲಿ ಕಪಿಲೆ ಎಂಬ ಒಂದು ಹಸುವು ಕೂಡ ಇದೆ. ಹಾಗಾಗಿ ಗೃಹಪ್ರವೇಶದಲ್ಲಿ ಹಸುವನ್ನು ಮೊದಲು ಮನೆಗೆ ಗೃಹಪ್ರವೇಶಕ್ಕಾಗಿ ಕಳಿಸುವುದಿದೆ. ಹಾಗಾಗಿ ಸಿದ್ದರಾಮರು ಶರಣ ಸಂಕುಲದಲ್ಲಿ ಎದ್ದು ಕಾಣುವ ಹೆಸರು. ನಮಗೆ ಇದುವರೆಗೆ ದೊರೆತಿರುವ ಶಾಸನಗಳಲ್ಲಿ ರಾಘವಾಂಕನ ಸಿದ್ದರಾಮರ ಚಾರಿತ್ರ್ಯದಲ್ಲಿ ಸೊಲ್ಲಾಪುರ ಅಂದರೆ ಸೊನ್ನಲಾಪುರವೆಂದು ಕರೆಯಲಾಗಿದೆ. ಸಾಕಾರದಲ್ಲೂ ನಿಷ್ಠೆ, ಭೂತಂಗಳ ಅನುಕಂಪೆ ಎನ್ನುವಂಥ ಮಾತು ಬಹಳ ಮುಖ್ಯವಾದಂಥದ್ದು. 68,000 ವಚನಗಳನ್ನು ಹಾಡಿದೆನು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆದರೆ ಇವತ್ತು ನಮಗೆ ಡಾಕ್ಟರ್ ವಿದ್ಯಾಶಂಕರ್ ಅವರು ಸಂಗ್ರಹಿಸಿರುವ ಒಂದು ವಚನ ಸಂಪುಟದಲ್ಲಿ 1992 ವಚನಗಳು ಮಾತ್ರ ನಮಗೆ ದೊರಕಿವೆ. ಹಾಗಾಗಿ ಇಂತಹ ಸಿದ್ದರಾಮರ ಜಯಂತಿಯನ್ನು ನಮ್ಮ ಎಲ್ಲ ರೈತ ವರ್ಗಕ್ಕೆ, ಶ್ರಮಿಕರು, ಕೂಲಿಕಾರರು ಇವರೆಲ್ಲರೂ ಸೇರಿ ಎಲ್ಲ ಬೇರೆ ಬೇರೆ ಜನಾಂಗದವರೆಲ್ಲರೂ ಕೂಡ ಒಟ್ಟಾಗಿ ಆಚರಿಸಿದಂತಹ ಒಂದು ಈ ಸಂಪ್ರದಾಯ ಇಂದು ಪ್ರಸ್ತುತ ಅಂಥೇಳಿ ನಾವಾದರೂ ಭಾವಿಸ್ಕೊಳ್ತೇವೆ. ಹಾಗಾಗಿ ಅವರ ಸಿದ್ದರಾಮ ಜಯಂತಿಯ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಅವರ ತತ್ವಗಳನ್ನು ಪಾಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ. ಇದೇ ವರ್ಷ ಶ್ರೀ ಗುರುಸಿದ್ದರಾಮೇಶ್ವರರ 853ನೇ ಜಯಂತಿ ಮಹೋತ್ಸವವನ್ನು ದಿನಾಂಕ 14 ಮತ್ತು 15 ಜನವರಿ 1926ರಲ್ಲಿ ಬುಧವಾರ ಮತ್ತು ಗುರುವಾರ ಹೊಳಲ್ಕೆರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದಾರೆ. ಅದರಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ಕಾರ.
ಇದುವರೆಗೂ 853ನೇ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಮಾತನಾಡಿದವರು ಡಾಕ್ಟರ್ ಬಸವರಾಜ್ ನೆಲ್ಲಿಸರ. ನಿರ್ವಹಣೆ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.